ಹಾಸನದಲ್ಲಿ ಒಂದು ಅದ್ದೂರಿಯಾಗಿ ಸಮಾವೇಶವನ್ನು ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ಅಂದರೆ ವ್ಯಕ್ತಿಗತ ಈ ಸಮಾವೇಶ ಆಗಬಾರ್ದು ಅಂತೇಳಿ ಬಣ ಹೇಳ್ತಾ ಇರುವಂಥ, ಅಂದರೆ ಡಿ ಕೆ ಶಿವಕುಮಾರ್ ಅವರ ಬಣ ಇದನ್ನು ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು. ಇವತ್ತು DCM DK Shivakumar ನೇತೃತ್ವದಲ್ಲಿ ಒಂದು ಸಭೆ, ಅಂದರೆ ಒಟ್ಟಿನಲ್ಲಿ ಇದು ವ್ಯಕ್ತಿಯವಾಗಿ ಸಮಾವೇಶ ಆಗಬಾರ್ದು, ಪಕ್ಷದ ಪರವಾಗಿ ಸಮಾವೇಶ ಆಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಈ ಸಮಾವೇಶವನ್ನು, ಆ ಸಮಾವೇಶದ ನೇತೃತ್ವವನ್ನು ಡಿ ಕೆ ಶಿವಕುಮಾರ್ ಈಗ ವಹಿಸ್ತಾ ಇದ್ದಾರೆ. ಹಂಗಾಗಿ ಎಲ್ಲ ಒಂದು ಕಡೆ ಸಿದ್ದರಾಮಯ್ಯ ಬಣಕ್ಕೆ ಹಿಂದೇಟು ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅದರೊಂದು ವರದಿ ನಿಮ್ಮ ಮುಂದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೋಮವಾರ ತುಮಕೂರಿಗೆ ಆಗಮಿಸುತ್ತಿದ್ದು, ಸೋರೆಕುಂಟೆ ಬಳಿ ಇಂಟರ್ ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂಗೆ ಅಡಿಪಾಯ ಹಾಗೂ 1300 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ನೆರವೇರಿಸಲಿದ್ದಾರೆ. ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಸಿಎಂ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆ ನಡೆದಿದ್ದು, ಇದೇ ಸಿಎಂ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಬಿಜೆಪಿಯ ಪಾಳೆಯದಲ್ಲಿ ಅಪಸ್ವರ ಕೇಳಿಬಂದಿತ್ತು. ಬಿಜೆಪಿ ಹಾಗೂ ಜೆಡಿಎಸ್ ಶಾಸಕರ ಕ್ಷೇತ್ರಗಳಿಗೆ ಅನುದಾನ ನೀಡುವಲ್ಲಿ ತಾರತಮ್ಯ ತೋರಿದ್ದಾರೆ ಅಂತ ಬಿಜೆಪಿ ಶಾಸಕರು ಸಿಎಂ ಕಾರ್ಯಕ್ರಮದಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಪ್ರತಿಭಟನೆ ಕೈಗೊಳ್ತೀವಿ ಅಂತ ಎಚ್ಚರಿಕೆ ನೀಡಿದ್ರು. ಕಪ್ಪು ಬಾವುಟ ಪ್ರದರ್ಶನದ ನೇತೃತ್ವ ವಹಿಸಿದ್ದ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಶಾಸಕ ಸುರೇಶ್ ಗೌಡ ಸಿದ್ದರಾಮಯ್ಯ ವಿರುದ್ಧ ಧಿಕ್ಕಾರ ಕೂಗಿದ್ರೆ 1 ಲಕ್ಷ ಬಹುಮಾನ ನೀಡುವುದಾಗಿ ಕಾರ್ಯಕರ್ತರಿಗೆ ಕರೆ ನೀಡಿದ್ರು. ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಶಾಸಕ ಸುರೇಶ್ ಗೌಡ ಬಹುಮಾನ ಘೋಷಣೆ ಮಾಡಿದ್ರು. ಸುರೇಶ್ ಗೌಡರ ಈ ಆಡಿಯೋವನ್ನ ಮಾಜಿ ಶಾಸಕ ಗೌರಿಶಂಕರ್ ರಿಲೀಸ್ ಮಾಡಿ ಸುರೇಶ್ ಗೌಡರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ತುಮಕೂರು ಎಸ್ಪಿ ಅಶೋಕ್ಗೆ ದೂರು ನೀಡಿದ್ರು.
ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಬಿಡಲ್ಲ, ಅವರು ಬೇರೆ ಬಸ್ಗಳಲ್ಲಿ ಹೋಗ್ತಾರೆ, ಕಾಂಗ್ರೆಸ್ ಬಸ್ಗಳಲ್ಲಿ. ನಾನು ಹೇಳ್ತೀನಿ, ಕಾಂಗ್ರೆಸ್ ಅವರು ಜನ ಕರ್ಕೊಂಡು ಹೋಗಿ, ಯಾರು ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಹೇಳಿ ಬಾವುಟ ಇಟ್ಕೊಂಡು ಹೋಗಲ್ಲ. ಹೇಳಿದ್ನಲ್ಲ, ಆ ಬಸ್ಸಲ್ಲೇ ಕೂತ್ಕೊಂಡ್ ಬರ್ಬೇಕು, ಅಲ್ಲೇ ಬಾವುಟ ಹಾಕ್ಬೇಕು. ಹೇಳಿದ್ನಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೆಲ್ಲ. ಹೌದ್ರಿ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು ಎಷ್ಟು ಜನ ಎಲ್ಲ ಕೂತ್ಕೊಂಡು ಫ್ಲಾಗ್ ಇಟ್ಕೊಂಡು ಅಲ್ಲೇ ಹಾರಿಸ್ಬೇಕು ಬಾವುಟ. ಬಸ್ ಅಲ್ಲ, ಅನುದಾನ ಕೊಡದಿರುವಂತ ಸಿದ್ದರಾಮಯ್ಯ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವ್ರಿಗೆ 1 ಲಕ್ಷ ರೂಪಾಯಿ ಬಹುಮಾನ.
ಯಾವಾಗ ಶಾಸಕ ಸುರೇಶ್ ಗೌಡರ ಈ ಆಡಿಯೋ ರಿಲೀಸ್ ಆಗಿ ದೂರು ಸಲ್ಲಿಕೆ ಆಯಿತೋ ಕೂಡಲೇ ಎಚ್ಚೆತ್ತ ಸುರೇಶ್ ಗೌಡ ಸಿಎಂ ವಿರುದ್ಧದ ಪ್ರತಿಭಟನೆ ಕೈಬಿಟ್ಟು ಯಾವುದೇ ಕಾರಣಕ್ಕೂ ಕಪ್ಪು ಬಾವುಟ ಪ್ರದರ್ಶನ ಮಾಡಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಆಡಿಯೋ ವಿಚಾರ ಮುನ್ನೆಲೆಗೆ ಬರ್ತಿದ್ದ ಹಾಗೆ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ ಅವರನ್ನ ಭೇಟಿಯಾಗಿ ಕೆಲಕಾಲ ಚರ್ಚಿಸಿದ ಶಾಸಕ ಸುರೇಶ್ ಗೌಡ ಬಳಿಕ ಕಪ್ಪು ಬಾವುಟ ಪ್ರದರ್ಶನದ ಕಸರತ್ತಿಗೆ ಫುಲ್ ಸ್ಟಾಪ್ ಇಟ್ಟು ಸಿಎಂ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗ್ತೇನೆ ಅಂತ ಉಂಟ ಹೊಡೆದಿದ್ದಾರೆ.
ಹೋರಾಟದಲ್ಲಿ ನೋಡ್ರಿ, ಹೋರಾಟದಲ್ಲಿ ಆಡಿಯೋ ನಂದೇ, ನಾನು ಅದನ್ನೇನು ಡಿನೇ ಮಾಡಲ್ಲ. ಹೋರಾಟದ ಕೆಚ್ಚನ್ನು ಹಚ್ಬೇಕಾದ್ರೆ ನಾವು ಸ್ಫೂರ್ತಿನ ತುಂಬಿಸ್ಬೇಕು ಮತ್ತು ಕೆಚ್ಚನ್ನು ಹತ್ಸ್ಬೇಕಾದ್ರೆ ಹೇಳಿದ್ದೇವೆ ನಾವು. ಅದಕ್ಕೆ ನಾವು ಕೇಳ್ರಿ, ನಾನೇನು ಎಲೆಕ್ಷನ್ಗೆ ವೋಟ್ ಹಾಕಿ ಅಂತೇಳಿ ಆಮಿಷ ಒಡ್ಡಿಲ್ಲ, ಇಲ್ಲ ಅಂದರೆ ಮುಖ್ಯಮಂತ್ರಿಗಳಿಗೆ ಕಲ್ಲುಡಿರಿ ಅಂತ ಹೇಳಿಲ್ಲ, ಕಾರ್ಯಕ್ರಮಕ್ಕೆ ಗಲಾಟೆ ಎಬ್ಬರಿಸಿ ಅಂತ ಹೇಳಿಲ್ಲ. ನಾವು ಹೇಳಿದ್ದೇವೆ, ನಮ್ಮ ಕಾರ್ಯಕರ್ತರಿಗೆ ಹೇಳಿರೋದು, ನಾನು ಪಬ್ಲಿಕ್ಕಲ್ಲಿ ಹೇಳಿದ್ರೆ, ನನ್ನ ಆಫೀಸಲ್ಲಿ ಮಾಡೋದು ಯಾರೋ ಅದನ್ನು ಆಡಿಯೋ ಮಾಡ್ಕೊಂಡು ಕೊಟ್ಟಿದ್ದಾರೆ. ಅದರಲ್ಲಿ ಏನು ತಪ್ಪೇನಿದೆ ಅದರಲ್ಲಿ? ನಾನು ಎಲ್ಲ ನಮ್ಮ ಕಾರ್ಯಕರ್ತರ ಮೇಲೆ ನನಗೆ 100ಕ್ಕೆ 100 ನಂಬಿಕೆ ಇದೆ. ಈಗ ಮುಖ್ಯಮಂತ್ರಿಗಳು ಮತ್ತು ಪರಮೇಶ್ ಸಾಹೇಬರು ಒಪ್ಕೊಂಡ ಮೇಲೆ ಇನ್ಯಾಕ್ರಿ ಹೋರಾಟ ಮಾಡೋದು? ನಾವು ಗೌರವ ಕೊಡ್ತೇವೆ. ನಾನು ಕೂಡ ಮಲ್ಲಿಗೆ ಹಾರವನ್ನು ಪರಮೇಶ್ವರ್ಗೂ ಹಾಕ್ತೇನೆ, ರಾಜಣ್ಣವ್ರಿಗೂ ಹಾಕ್ತೇನೆ, ಮತ್ತು CM ಅವ್ರಿಗೂ ಹಾಕ್ತೇನೆ. ಸಮಾರಂಭದಲ್ಲಿ
ವಿರೋಧ ಪಕ್ಷದ ಸದಸ್ಯರುಗಳಿಗೆ ಗ್ರ್ಯಾಂಟ್ ಕೊಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಅವರು ಇಟ್ಟಿದ್ದಾರೆ. ನಾವು ಈಗಾಗಲೇ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ವಿರೋಧ ಪಕ್ಷದವರಿಗೂ ಕೂಡ ಗ್ರ್ಯಾಂಟ್ಗಳನ್ನು ಕೊಡಬೇಕು ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದು ಅವರಿಗೆ ಗೊತ್ತಿಲ್ಲ. ಅವರು ನಮಗೆ ಹಣ ಬಂದಿಲ್ಲ, ಬರೀ ಕಾಂಗ್ರೆಸ್ MLAಗಳಿಗೆ ಕೊಡ್ತಾ ಇದ್ದಾರೆ ಅಂತೇಳಿ ಅವರು ಆಪಾದನೆ ಮಾಡಿದರು. ನಾನು ಅವರಿಗೆ ಕ್ಲಾರಿಫೈ ಮಾಡಿದ್ದೀನಿ, ನಿಮಗೂ ಕೂಡ ಕೊಡ್ತೇವೆ.
ಅನುದಾನ ತಾರತಮ್ಯ ಆರೋಪದಡಿ ಸಿಎಂ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸೋ ಪ್ಲಾನ್ ಮಾಡಿದ್ದ ತುಮಕೂರು ಜಿಲ್ಲಾ ಬಿಜೆಪಿಯ ನಾಯಕರಿಗೆ ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ ನಾಯಕರು ಶಾಕ್ ನೀಡಿದ್ದಾರೆ. ಆದರೂ ಮುನ್ನೆಚ್ಚರಿಕಾ ಕ್ರಮವಾಗಿ 2000ಕ್ಕೂ ಹೆಚ್ಚು ಪೊಲೀಸರನ್ನ ಬಂದೋಬಸ್ತ್ಗೆ ನಿಯೋಜಿಸಲಾಗಿದೆ. ಪರ ವಿರೋಧದ ನಡುವೆ ಸೋಮವಾರ ನಿಗದಿಯಂತೆ ಸಿಎಂ ಕಾರ್ಯಕ್ರಮ ಜರುಗಲಿದ್ದು, 1300 ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ನೆರವೇರಲಿದೆ. T Yogesh, Zee Kannada News, Tumakuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.